ಆಮೇಲೆ ಇನ್ನೂ ಒಂದು ಹೇಳಬೇಕು ಅಂದರೆ, ಎಕ್ಸಾಂಪಲ್ ನಮ್ಮ ತಂದೆದೇ, ನಾನು ನನ್ನ ತಂದೆನೇ ನಮ್ಮ ಅಪ್ಪನೇ ನನಗೆ ಇನ್ಸ್ಪಿರೇಷನ್ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಅವ್ರು ಓದಿದ್ದು ಐದನೇ ಕ್ಲಾಸು ಆರನೇ ಕ್ಲಾಸು. ನನ್ನ ಅಪ್ಪಾಜಿ, ನನ್ನ ತಂದೆ ಓದಿದ್ದು ಐದನೇ ಕ್ಲಾಸ್ ಇಲ್ಲ ಆರನೇ ಕ್ಲಾಸ್. ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನಿಜವಾಗ್ಲೂ ಮೋಸ್ಟ್ಲಿ ಅವಾಗಿನ ಕಾಲದಲ್ಲಿ ಅವರು ಓದಿದ ಅಷ್ಟಕ್ಕೆ ಆಮೇಲೆ ಅವರು ಸ್ಕೂಲ್ ಬಿಟ್ಟ ಮೇಲೆ ಏನು ಮಾಡಿದ್ರು ಅಂದರೆ, ಅವರ ತಂದೆ ಜೊತೆಯಲ್ಲಿ ಅವ್ರದ್ದೇನು ಫ್ಯಾಮಿಲಿ ಬಿಸ್ನೆಸ್ ಇದೆ, ಚಿನ್ನ ಬೆಳ್ಳಿ ಒಡವೆದು, ಅಂದರೆ ಗೋಲ್ಡ್ ಸ್ಮಿತ್ ಜ್ಯುವೆಲ್ರಿ ವರ್ಕ್ನ ಅವರು ಮಾಡ್ಕೊಂಡು ಬಂದರು. ಅದನ್ನೇ ಮಾಡ್ಕೊಂಡು ಬಂದರು. ಅದೇ ಒಂದು ಫ್ಯಾಮಿಲಿ ಬಿಸ್ನೆಸ್ ಆಯಿತಾ. ಸೊ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಇವಾಗಲೂ ಅದೇ ನಡೀತಾ ಇದೆ. ನಮ್ಮ ಅಣ್ಣ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ತಂದೆ ಅಷ್ಟು. ಆಮೇಲೆ ಅವ್ರು ಚಿ ವಯಸ್ಸು ಚಿಕ್ಕ ವಯಸ್ಸಿಗೆ ಮದುವೆ ಆಗಿದ್ದು, ಇಪ್ಪತ್ತೊಂದು ವರ್ಷಕ್ಕೇನೋ ಆ ಮದುವೆ ಆಗಿರಬೇಕು ಅವ್ರಿಗೆ ಅಷ್ಟೇ, ಇಪ್ಪತ್ತೊಂದು ಇಪ್ಪತ್ತೆರಡು ಅಂದ್ಕೊಳ್ತೀನಿ. ಅಷ್ಟು ಬೇಗ ಮದುವೆ ಮಾಡಿಕೊಂಡು ಅವ್ರಿಗೆ ಏಳೆಂಟು ಜನ ಮಕ್ಕಳು ನಮ್ಮ ತಂದೆಗೆ ಆಯಿತಾ. ಒಂದು ಏಳು ಜನ ಮಕ್ಕಳು, ಅದರಲ್ಲಿ ಇರೋದು ನಾಲ್ಕು ಜನ ಹೆಣ್ಮಕ್ಳು ಇವಾಗ, ಮಗ್ ಗಂಡು ಮಗ ಒಬ್ಬನಿರೋದು ಆಯಿತಾ. ಅಂದರೆ ನಮ್ಮ ತಂದೆ ಏಳು ಜನ ಇದ್ವಿ ಅವಾಗಿಂದ ಏಳು ಜನ ಮಕ್ಕಳಿಗೆ ಎಜುಕೇಷನ್ನು, ಸ್ಕೂಲು ಮತ್ತು ಶೂಸ್ಗಳು ಕೊಡಿಸೋದು, ಬ್ಯಾಗ್ಗಳು ಕೊಡಿಸೋದು, ಪ್ರತಿ ವರ್ಷ ಬ್ಯಾಗು, ಶೂಸು, ಸಾಕ್ಸು, ಯೂನಿಫಾರಮ್ಗೆ ದುಡ್ಡು, ನಮಗೆ ಹೆಣ್ಮಕ್ಳಿಗೆ ಯೂನಿಫಾರಮ್ ಅಂತೆ, ಟೇಪ್ ಅಂತೆ, ರಿಬ್ಬನ್ನು, ಆಮೇಲೆ ಪ್ರತಿಯೊಂದು ಖರ್ಚು ಇದ್ದೇ ಇರುತ್ತಲ್ವ. ಏನೋ ಒನ್ ಒನ್ ಡೇ ಟೂರು ಮತ್ತು ಟೂರ್ ಟ್ರಾವೆಲ್ ಅಂತ ಹೋದರೆ ಅದು ಎಲ್ಲನೂ ಮನೆಗೆ ಹೋಗೋ ಮನೆಗೆ ಬರೋ ಹೋಗೋರ ಖರ್ಚು, ಹಬ್ಬಗಳ ಖರ್ಚು. ಒಂದೇ ಒಂದು ದಿವಸ ನಮ್ಮ ತಂದೆ ನನಗೆ ಕಷ್ಟ ಇದೆ, ನನಗೆ ಈ ಮಂತ್ ಇನ್ಕಮ್ ಇಲ್ಲ, ಈ ಮಂತಲ್ಲಿ ನೀನು ಇಷ್ಟರಲ್ಲೇ ಮಾಡು ಅಂತ ನಮ್ಮ ಅಮ್ಮಂಗೆ ಹೇಳಿದ್ದನ್ನು ನನಗೆ ಇವತ್ತುವರೆಗೂ ಜ್ಞಾಪಕ ಇಲ್ಲ. ಇವತ್ತುವರೆಗೂ ನನಗೆ ಜ್ಞಾಪಕ ಇಲ್ಲ. ನನ್ನ ಹತ್ರ ಲೋನ್ ಆಗಿದೆ, ನಾನು ಲೋನ್ ಕಟ್ಟಬೇಕು, ಸಾಲ ಮಾಡಿಲ್ಲ ನಮ್ಮ ತಂದೆ ಒಂದು ರೂಪಾಯಿನೂ ಆಯಿತಾ. ನಮ್ಮ ನಮ್ಮಮ್ಮನಿಗೆ ನೀನು ಇಷ್ಟರಲ್ಲೇ ಇಷ್ಟೇ ಬಜೆಟಲ್ಲಿ ಮಾಡ್ಕೊಂಡು ಹೋಗಬೇಕು ಅಂತಲೂ ಯಾವತ್ತೂ ಹೇಳಿದ್ದಿಲ್ಲ. ಯಾವುದಕ್ಕೂ ಕೊರತೆ ಮಾಡಿಲ್ಲ. ಬರೋರು ಹೋಗೋರ್ಗಂತೂ ಇವತ್ತಿಗೂ ನಮ್ಮಮ್ಮ ನಮ್ಮಪ್ಪ ಹೆಂಗಂದರೆ ಅನ್ನ ಅನ್ನದಾನ ಅವ್ರದ್ದು ದೊಡ್ಡ ಕೈ. ನಮ್ಮ ತಂದೆ ಅಂತಲೂ ತುಂಬ ದೊಡ್ಡ ಕೈ. ಯಾರೇ ಮನೆಗೆ ಬರಲಿ, ಈವನ್ ನಮ್ಮ ನನ್ನ ತವ್ರ ಮನೆಗೆ ಶತ್ರುಗಳು ಬಂದ್ರೂ ಅವ್ರಿಗೆ ಬಿಸಿ ಬಿಸಿಯಾಗಿರೋ ಹುಗ್ ಹುಗ್ಗಿ ಅನ್ನನೇ ಮಾಡಿ ಅವ್ರಿಗೆ ಕೊರೆದು ಗಟ್ಟಿ ಮೊಸರು, ಕೆನೆ ಮೊಸರು, ತುಪ್ಪನೇ ಹಾಕಿ ಹೊಟ್ಟೆ ತುಂಬ ಊಟ ಮಾಡಿಸಿ ಕಳಿಸೋವಂಥ ಒಂದು ನನ್ನ ತಂದೆ, ನನ್ನ ಫ್ಯಾಮಿಲಿ ಅಂತ ಹೇಳ್ತೀನಿ. ಒಂದು ನಾನು ಹೇಳ್ತಾ ಇರೋದು ಒಂದು ಒಂದು ಬಿಸ್ನೆಸ್ ಅವರು ಇಟ್ಕೊಂಡು ಬರೀ ಓದಿದ್ದು ಐದನೇ ಕ್ಲಾಸ್ ಆರನೇ ಕ್ಲಾಸು, ಅಷ್ಟೊಂದೆಲ್ಲ ಖುಷಿಯಾಗಿ, ಎಷ್ಟು ಖುಷಿಯಾಗಿದ್ದರು ಅಂದರೆ ಒಂದು ದಿನಾನೂ ಅವ್ರಿಗೆ ಸ್ಟ್ರೆಸ್ ಆಗಿಲ್ಲ, ಒಂದು ದಿನಾನೂ ಅವರು ರೆಸ್ಟ್ ತಗೊಂಡಿಲ್ಲ, ಒಂದು ದಿನಾನೂ ಅವರು ತಾವು ಸ್ವಂತ ಖುಷಿ ಇರಬೇಕು ಅಂತ ಫ್ರೆಂಡ್ಸ್ ಜೊತೆ ಟೂರ್ಗೆ ಹೋದೆ, ಟ್ರಾವೆಲ್ಗೆ ಹೋದೆ ಅಂತ ಲೈಫ್ನ ಎಂಜಾಯ್ ಮಾಡಿದವರಲ್ಲ. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಒಂದು ಘನತೆ, ಗೌರವ, ಫ್ಯಾಮಿಲಿ ಅಂದರೆ ಒಂದು ರೆಪ್ಯುಟೇಷನ್ ಅನ್ನೋದನ್ನು ಕಾಪಾಡಿಕೊಂಡು ಅವ್ರು ತುಂಬ ಜವಾಬ್ದಾರಿಯಿಂದ ನಡ್ಕೊಂಡಿರೋ ಮನುಷ್ಯ ದೇವರು ನಮ್ಮ ನಮ್ಮ ತಂದೆ ಅಂತ ನನಗೆ ಹೇಳೋಕ್ಕೆ ಖುಷಿ ಪಡ್ತೀನಿ. ನಮ್ಮ ತಂದೆ ಬಗ್ಗೆ ನನಗೆ ತುಂಬ ಪ್ರೀತಿ ಇದೆ, ತುಂಬ ವಿಶ್ವಾಸ, ತುಂಬ ಗೌರವ ಇದೆ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗಲ್ಲ.
ಯಾಕೆಂದರೆ ಐದನೇ ಕ್ಲಾಸು ಆರನೇ ಕ್ಲಾಸ್ ಓದಿದವರು ಅಷ್ಟೊಂದೆಲ್ಲ ಒಂದು ಜ್ಯುವೆಲ್ರಿ ಬಿಸ್ನೆಸ್ನ ನಡೆಸ್ಕೊಂಡು ಒಂದು ಇಷ್ಟೊಂದೆಲ್ಲ ಮೇಂಟೈನ್ ಮಾಡಿಕೊಂಡು ಒಂದು ಮನೆ ದೊಡ್ಡದಾಗಿರೋ ಮನೆ ಕಟ್ಟಿಸ್ಬಿಟ್ಟು ನಮ್ಗೆ ಯಾವುದಕ್ಕೂ ಕೊರತೆ ಮಾಡಿರಲಿಲ್ಲ, ಯಾವ್ದು ಯಾವುದಕ್ಕೂ ಇಲ್ಲ ಅಂತ ಹೇಳ್ತೀನಿ. ಮೋಸ್ಟ್ಲಿ ಅವಾಗಿನ ಕಾಲದಲ್ಲಿ ಏನಾದರೂ ಜಾಬ್ ಮಾಡೋರು ಇದ್ದಿದ್ದರೆ, ನಮ್ಮ ಅಮ್ಮನಿಗೆ ಗಂಡ ಇದ್ದಿದ್ದರೆ ನಾವು ಖಂಡಿತವಾಗ್ಲೂ ಅಷ್ಟೊಂದು ಖುಷಿಯಾಗಿ ಅಷ್ಟೊಂದು ಇದು ಆಗಿನೂ ಇರ್ತಾ ಇರಲಿಲ್ಲ ಅಂತ ಹೇಳ್ತೀನಿ. ನಿಜವಾಗ್ಲೂ ನಮಗೆ ನಮ್ಗೆ ನಮ್ಮ ಅಮ್ಮನಿಗೂ ಯಾವತ್ತೂ ಬಿಸಿಲು ಕೂಡ ತೋರಿಸಿಲ್ಲ ನಮ್ಮಪ್ಪ, ಹೊರಗಡೆ ಕಳಿಸಿಲ್ಲ, ಆ ಥರ ನೋಡ್ಕೊಂಡಿದ್ದಾರೆ. ನನಗೆ ಅದಕ್ಕೇ ನಾನು ಹೇಳಿದ್ದು ಬಿಸ್ನೆಸ್ ಅನ್ನೋದು ಏನಕ್ಕೆ ನನಗೆ ಇಷ್ಟ ಇರೋದು, ಒಂದು ನಮ್ಮದೇ ಸ್ವಂತ ಬಿಸ್ನೆಸ್ ಮಾಡಬೇಕು ಅನ್ನೋದು ಏನಕ್ಕೆ ಇಷ್ಟ ಇರೋದು ಅಂತ ಈ ಒಂದು ವಿಷಯಕ್ಕೋಸ್ಕರನೇ ನಮ್ಮ ತಂದೆಯಿಂದನೇ ನನಗೆ ಅದು ಬಂದಿರೋದು. ಅದು ಅವ್ರ ಬಗ್ಗೆ ಯೋಚನೆ ಮಾಡಿದಾಗೆ ನನಗೆ ಅಷ್ಟು ಅದೇ ಖುಷಿ ಆಗೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗಿನ್ನೂ ಹನ್ನೊಂದುವರೆ ಆಗಿದೆ. ನಾನು ಒಂದೂವರೆ ಚಪಾತಿನೂ ತಿಂದಾಯಿತು. ನೋಡ್ಕೊಳ್ಳೋಣ, ಅಡುಗೆನ ನಿಧಾನಕ್ಕೆ ಮಾಡೋಣ. ಮೇಜ್ ಫ್ಲೋರ್ ಮಕ್ಕ ಆಟ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಏನಾದರೂ ಫ್ರೂಟ್ಸ್ ಇದ್ದರೆ ಒಬ್ಬಳೇ ಇದ್ದೀನಲ್ವ, ಏನೋ ಮಾಡೋಣ. ಅವತ್ತು ಮಕ್ಕಿರೋ ಅದು ರೆಸಿಪಿ ಮಾಡಿದ್ರೆ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ನನಗೆ ಟೈಲರಿಂಗ್ ಕ್ಲಾಸ್ದು ಸ್ವಲ್ಪ ಕೆಲಸ ಇದೆ, ಅದನ್ನು ನಾನು ಇವಾಗ ಕಂಪ್ಲೀಟ್ ಮಾಡಬೇಕು. ಸೊ ಒಂದು ಅರ್ಧ ಗಂಟೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಅಪ್ಲೋಡ್ ಮಾ ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು ಒಂದು ಅರ್ಧ ಗಂಟೆವರೆಗೂ ಮಾಡ್ತೀನಿ. ಅದನ್ನು ಕೆಲಸ ಇರುತ್ತೆ ನೋಡಿ, ಎಡಿಟಿಂಗ್ದು. ಅದಾದ ನಂತರ ನಾನು ನನ್ನ ಟೈಲರಿಂಗ್ ಕ್ಲಾಸ್ದು ಏನು ಇದೆಯೋ ಅದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಆದರೆ ಅದನ್ನು ಶೇರ್ ಮಾಡ್ತೀನಿ, ಇಲ್ಲಾಂದರೆ ಇವಾಗ ಸದ್ಯಕ್ಕೆ ನಾನು ಶೇರ್ ಮಾಡಲ್ಲ. ಕೆಲವೊಂದು ಕಾರಣಾಂತರಗಳಿಂದ ನಾನು ಇವಾಗಲೇ ನನ್ನ ಟೈಲರಿಂಗ್ ಕ್ಲಾಸ್ ಬಗ್ಗೆ ಅಪ್ಡೇಟ್ಸ್ನ ಏನು ಸ್ವಲ್ಪ ಕೊಡೋಕ್ಕೆ ಕಷ್ಟ ಆಗುತ್ತೆ. ಆಗಲಿ, ಸ್ವಲ್ಪ ದಿವಸ ಆದಮೇಲೆ ನಾನು ಶೇರ್ ಮಾಡ್ತೀನಿ. ಯಾರೂ ಏನೋ ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ತದನಂತರ ಇವತ್ತು ಶನಿವಾರ, ಸೊ ಅಪ್ಡೇಟ್ ಅಂದರೆ ಇವತ್ತಿಂದು ನಾನು ಇಷ್ಟೇ ಕೊಡ್ತಾ ಹೋಗ್ತಾ ಇದ್ದೀನಿ. ನಮ್ಮ ಇಶಾನಿನೂ ಊಟ ಮಾಡಿ ಮಲ್ಕೊಂಡಿದ್ದಾಳೆ. ನನ್ನ ಕೆಲಸ ಆಲ್ಮೋಸ್ಟ್ ಕ್ಲೀನಿಂಗು, ಬಟ್ಟೆಗಳ್ದು ಏನಿಲ್ಲ, ವಾಷಿಂಗ್ ಮಿಷಿನ್ ಹಾಕೋದು ಅದು ಯಾವುದೂ ಇಲ್ಲವೇ ಇಲ್ಲ. ಇವತ್ತು ನಾಳೆ ನನಗೆ ರಜಾ ಇರುತ್ತೆ, ಕ್ಲಾಸ್ ಇರಲ್ಲ. ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀನಿ. ಸ್ವಲ್ಪ ಏನು ನನಗೆ ಹೋಮ್ವರ್ಕ್ ಕೊಟ್ಟಿರ್ತಾರೆ ಅದನ್ನು ಮಾಡಿಬಿಟ್ರೆ ಆಮೇಲೆ ಇನ್ನೂ ಸ್ವಲ್ಪ ಡ್ರಾಫ್ಟಿಂಗು ಪ್ರಾಕ್ಟೀಸು ಒನ್ ಅವರ್ ಮಾಡಿದ್ರೆ ಆಯಿತು, ಮುಗೀತು. ಹೇಗೆ ನಾವು ಕ್ಲಾಸ್ಗೆ ಒಂದು ಟೈಮ್ನ ಅಲ್ಲಿ ಕ್ಲಾಸಲ್ಲಿ ಒಂದು ಎರಡು ಅವರ್, ಮೂರು ಅವರ್, ಮೂರು ಅವರ್, ನಾಲ್ಕು ಅವರ್ ನಾವು ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಅದೇ ಥರ ರಜಾ ಇದ್ದಾಗ ಕೂಡ ಮನೆಯಲ್ಲಿ ಅಟ್ಲೀಸ್ಟ್ ತ್ರೀ ಅವರ್ ಆದರೂ ನಾವು ಪ್ರಾಕ್ಟೀಸ್ನ ಹೋಮ್ವರ್ಕ್ನ ಮಾಡಿಬಿಟ್ರೆ ನಮಗೆ ಅದು ಒಳ್ಳೆಯದು ತುಂಬಾ ಅಂತ. ಸೊ ಹೀಗೆ ನಾನು ಟೈಮ್ನ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಟೈಲರಿಂಗ್ ಕ್ಲಾಸ್ ಹೋಮ್ವರ್ಕಿಗೆ ಇಷ್ಟು ಟೈಮು, ನನಗೆ ಸ್ವಲ್ಪ ಎಡಿಟಿಂಗ್ ಮಾಡೋದಕ್ಕೆ ಇಷ್ಟು ಟೈಮು, ನನ್ನ ಮನೆ ಕೆಲಸಕ್ಕೆ ಇಷ್ಟು ಟೈಮು, ಹೋಗೋ ಬರೋದಕ್ಕೆ ಒನ್ ಅವರ್ ಆಗುತ್ತೆ. ನಾನು ಕ್ಲಾಸಿಗೆ ಹೋಗಿ ಬರೋದಕ್ಕೆ ಸರಿಯಾಗಿ ಒನ್ ಅವರ್ ನಾನು ಟ್ರಾವೆಲ್ ಮಾಡಬೇಕು. ಇಲ್ಲಿಂದ ಹನ್ನೊಂದುವರೆಗೆ ಬಿಟ್ಟರೆ ಅಲ್ಲಿ ಹನ್ನೆರಡುವರೆಗೆ ಇರ್ತೀನಿ. ಮತ್ತು ಅಲ್ಲಿಂದ ನಾಲ್ಕೂವರೆಗೆ ಬಿಟ್ಟರೆ ಐದೂವರೆಗೆ ಕರೆಕ್ಟಾಗಿ ನಾನು ನಮ್ಮ ಮನೆಯಲ್ಲಿರ್ತೀನಿ. ಐದೂವರೆ ಎಕ್ಸಾಕ್ಟಾಗಿ ಮನೆಯಲ್ಲಿರ್ತೀನಿ. ಸೊ ಒನ್ ಅವರ್ ಹೋಗೋದು ಬರೋದು ಜರ್ನಿ ನಡೀತಾ ಇದೆ. ತುಂಬ ಖುಷಿ ಇದೆ ಮಾತ್ರ ನನಗೆ, ತುಂಬ ತುಂಬಾ ಖುಷಿ ಇದೆ.
ನಮ್ಮ ನಮ್ಮ ಲೈಫು ಚೆನ್ನಾಗಿರಬೇಕು, ಚೆನ್ನಾಗಿ ಸೆಟ್ಲ್ ಆಗಬೇಕು ಅಂದರೆ ಒಂದು ಒಂದು ಸರಿಯಾಗಿರೋ ಟೈಮಲ್ಲಿ ಡಿಸಿಷನ್ಗಳ್ನ ತಗೊಳ್ಳಿ, ಯಾವುದಕ್ಕೂ ಡಿಲೇ ಮಾಡಬೇಡಿ. ಯಾರು ನಮ್ಮನ್ನು ನೋಡ್ಕೊಳ್ತಾರೆ, ಯಾರು ನಮ್ಮನ್ನು ಚೆನ್ನಾಗಿ ಸಾಕ್ತಾರೆ, ಯಾರೋ ನಮ್ಮನ್ನು ನೋಡ್ಕೊಳ್ತಾರೆ, ಅವ್ರು ನೋಡ್ಕೊಳ್ತಾರೆ, ಇವ್ರು ನೋಡ್ಕೊಳ್ತಾರೆ, ನನಗೇನಕ್ಕೆ ಬೇಕು, ನಾನು ಹೊರಗೆ ಹೋದರೆ ನಾನು ನನಗೆ ನನ್ನ ಎಜುಕೇಷನ್ ಇಲ್ಲ, ನಾನು ಏನು ಮಾಡಬಲ್ಲೆ, ಜನ ಏನು ಆಡ್ಕೊಳ್ತಾರೆ, ರಿಲೇಟಿವ್ಸ್ ಏನು ಆಡ್ಕೊಳ್ತಾರೆ, ಸೊಸೈಟಿ ಏನು ಅಂದ್ಕೊಳ್ಳುತ್ತೆ, ನಾನು ಹೊರಗೆ ಹೆಂಗೆ ಹೋಗಲಿ, ನನಗೇನೂ ಬರಲ್ವಲ್ಲ, ನನಗೆ ಎ ಬಿ ಸಿ ಡಿನೂ ಗೊತ್ತಿಲ್ವಲ್ಲ, ನನ್ನ ಎಜುಕೇಷನ್ ಕೂಡ ಆಗಿಲ್ವಲ್ಲ, ನನ್ನ ಡಿಗ್ರಿ ಕೂಡ ನನಗೆ ಆಗಿಲ್ವಲ್ಲ, ಇದನ್ನೆಲ್ಲ ನಿಜವಾಗ್ಲೂ ಬಿಟ್ಟು ಬಿಟ್ಟು ನಾನು ಹೇಳ್ತೀನಿ, ಭಗವಂತ ಪ್ರತಿಯೊಂದು ಹೆಣ್ಣಿಗೂ ಧೈರ್ಯ ಕೊಟ್ಟಿದ್ದಾನೆ, ಟ್ಯಾಲೆಂಟ್ ಕೊಟ್ಟಿದ್ದಾರೆ, ಬುದ್ಧಿಶಕ್ತಿ ಕೊಟ್ಟಿದ್ದಾರೆ. ಏನದನ್ನ ನಾವು ಆಚೆ ತಗೊಂಬರ್ಬೇಕು. ಧೈರ್ಯ ಮೊದಲು ಧೈರ್ಯ ಬೇಕು. ನನ್ನ ಹತ್ರ ಏನೋ ಒಂದು ಕಲೆ ಇದೆ, ಅದನ್ನು ಅದು ಹೇಗೆ ನಾನು ಇದನ್ನು ಮಾಡಬೇಕು, ಹೊರಗಡೆ ತೊಗೊಂಬಂದು ಒಂದು ಪ್ರಪಂಚದಲ್ಲಿ ತೋರಿಸ್ಬೇಕು ಅನ್ನೋದನ್ನು ಹೇಗೆ ನಮ್ಮ ನಮ್ಮ ಹತ್ರ ಇರೋ ವಿದ್ಯೆನ, ಭಗವಂತ ಕೊಟ್ಟಿರೋದನ್ನು, ಟ್ಯಾಲೆಂಟ್ನ ಹೇಗೆ ನಾವು ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ನಾವು ಫಸ್ಟ್ ಕಲಿಬೇಕು ಅಷ್ಟೇ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹಿಂದಿ ವ್ಲಾಗರ್ಸ್ನ ನಾನು ತುಂಬ ಕೆಲವೊಂದು ವಾಚ್ ಮಾಡ್ತೀನಿ, ಕನ್ನಡ ಒಂದು ಟೈಲರಿಂಗ್ ವ್ಲಾಗರ್ಸ್ನ ವಾಚ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಇನ್ಸ್ಪಿರೇಷ್ನಲ್ ಸಿಗುತ್ತೆ, ಮೋಟಿವೇಶನ್ ಸಿಗುತ್ತೆ. ನಿಮಗೆ ಗೊತ್ತಿಲ್ಲ, ಗುಜರಾತು ರಾಜಸ್ಥಾನ್ ಕಡೆ ಏನೇನು ಓದಿರೋದೇ ಇಲ್ಲ, ಗುಂಗಟ್ಟು ಹಾಕೊಂಡಿರ್ತಾರೆ ರೀ ಅವರು. ಇಷ್ಟು ಗುಂಗಟ್ಟು ಹಾಕೊಂಡು ಓಡಾಡಬೇಕು ಅವ್ರು. ಅವರ ಅಲ್ಲಿ ಏನೋ ಅವ್ರಿಗೆ ನಮ್ಮ ಥರ ಇಷ್ಟೊಂದು ಫೆಸಿಲಿಟಿ, ಊಟದ್ದು ಅದು ಇದು ಅದೆಲ್ಲನೂ ಇರೋದಿಲ್ಲ. ಅಲ್ಲೇನು ಬೆಳೀತಾರೋ ಅವ್ರದ್ದು ಏನು ಟ್ರೆಡಿಷನ್ ಫುಡ್ ಇರುತ್ತೋ ಅದನ್ನೇ ಮಾಡಬೇಕು. ಬೆಳಗ್ಗಿಂದ ರಾತ್ರಿವರೆಗೂ ಗುಂಗಟ್ಟು ಹಾಕ್ಕೊಂಡೇ ಇಷ್ಟಿಷ್ಟು ಇಲ್ಲಿ ಕೈ ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿವರೆಗೂ ಎಲ್ಲ ಒಡವೆಗಳ್ನ ಹಾಕ್ಕೊಂಡಿರ್ಬೇಕು, ಹೆವಿ ಹೆವಿ ಆಗಿರೋದು. ಇದು ಇಲ್ಲಿ ಒಂದು ಮಾಂಗ್ ಟೀಕ ಎಲ್ಲ ಹಾಕ್ಕೊಂಡು ಹಿಂಗಿರಬೇಕು. ಅವರು ಅದೇನೋ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡ್ತಾರೆ. ಹಾಂ, ಎಷ್ಟೊಂದು ಕಸುಬು ಅಂತ ಹೇಳ್ತಾರಲ್ಲ, ಕುಲ ಕಸುಬು ಅಂತಲೂ ಹೇಳ್ತಾರೆ. ಆಮೇಲೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋದು, ನಿಟ್ಟಿಂಗ್ ಮಾಡೋದು, ಪಾಪಡ್ ಮಾಡೋದು, ಅಚಾರು ಮಾಡೋದು, ಏನೇನೋ ಎಲ್ಲನೂ ಒಂದು ಹೆಣ್ಮಕ್ಳು ಗುಜರಾತ್ ಆಯಿತು, ರಾಜಸ್ಥಾನ ಆಯಿತು, ಇಲ್ಲಿನೂ ಇದ್ದಾರೆ ನಮ್ಮ ಕರ್ನಾಟಕದಲ್ಲೂ ಹಪ್ಪಳ ಮಾಡೋರು, ಆಮೇಲೆ ಉಪ್ಪಿನಕಾಯಿ ಹಾಕೋರು, ಒಂದು ಕೈ ಕಸೂತಿ ಕೆಲಸ ಮಾಡೋದು, ಹೆಣಿಗೆ ಮಾಡೋದು, ಸ್ವೆಟರ್ ಮಾಡೋದು, ಬ್ಯಾಸ್ಕೆಟ್ ಮಾಡೋದು, ಈ ಥರದ್ದೆಲ್ಲನೂ ಇದ್ದಾರೆ ಅಂತ ಹೇಳ್ತೀನಿ. ಮಣ್ಣಿನ ಮಣ್ಣಿನ ಕುಂಬಾರ ಕೆಲಸ ಮಾಡೋದು, ಸೆರಾಮಿಕ್ ಪಾಟ್ಗಳನ್ನು ಮಾಡೋರು ಇರೋದು ಎಲ್ಲನೂ ಇದೆ. ಸೊ ಮಣ್ಣಿನ ಒಡವೆಗಳ್ನ ಮಾಡೋರಿದ್ದಾರೆ, ಮಣ್ಣಿಂದ ಒಡವೆಗಳ್ನ ಮಾಡೋರಿದ್ದಾರೆ. ಹಾಗೆ ಯಾವುದೋ ಒಂದನ್ನು ನಿಮ್ಮ ನಿಮ್ಮ ಹತ್ರ ಇರೋ ಟ್ಯಾಲೆಂಟ್ನ ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಒಬ್ರ ಕೈ ಕೆಳಗಡೆ ನಾವು ಕೆಲಸ ಮಾಡಿಕೊಂಡು ಅವ್ರು ಹೇಳಿ ಅವ್ರ ಪರ್ಮಿಷನ್ಗೆ ಯಾವಾಗಲೂ ನಾವು ಕಾಯ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು ಏನು ಮಾಡ್ತಾಯಿದ್ದೀರಾ, ಏನು ಮಾಡಿದ್ದೀರಾ ಅಂತ ನಾವು ಅವರಿಗೆ ರಿಪೋರ್ಟ್ ಕೊಟ್ಕೊಂಡು ನಮ್ಮ ಫ್ಯಾಮಿಲಿನ ಮರೆತುಬಿಟ್ಟು, ನಮ್ಮ ಆರೋಗ್ಯನೂ ನಾವು ಮರೆತುಬಿಟ್ಟು, ಎಲ್ಲ ಸ್ಟ್ರೆಸ್ ಮಾಡಿಕೊಂಡು, ಅಯ್ಯೋ ನಾನು ನನ್ಗೆ ಇಷ್ಟು ಕೆಲಸ ಇದೆ, ನಾನು ಮಾಡಬೇಕು, ಹೋಗಬೇಕು, ನಮ್ಮ ಊಟ ತಿಂಡಿನೂ ನಾವು ಯೋಚನೆ ಬಿಟ್ಬಿಟ್ಟು, ಎಲ್ಲಿ ನಾವು ಇದು ಮಾಡಿಲ್ಲ ಅಂದರೆ ಬೈಸ್ಕೊಳ್ತೀವಿ, ಎಲ್ಲಿ ಯಾವಾಗಲೂ ಒಂದು ಭಯದ ವಾತಾವರಣದಲ್ಲಿ ಇರೋದಕ್ಕಿಂತ ಸ್ವತಂತ್ರವಾಗಿ ಖುಷಿಯಾಗಿ ನಿಮ್ಮ ಒಂದು ಏನಾದರೂ ಒಂದು ಬಿಸ್ನೆಸ್ನ ಉದ್ಯೋಗನ ಮಾಡಿಕೊಂಡು ಖಂಡಿತವಾಗ್ಲೂ ಆರಾಮ್ಸೆ ಇರಿ. ಮನೆಯಲ್ಲೇ ಹೋಮ್ ಬೂಟಿಕ್ಕು, ಏನೋ ಮೇಕಪ್ ಆರ್ಟಿಸ್ಟು, ಏನೋ ಒಂದು ಹಪ್ಪಳ ಉಪ್ಪಿನಕಾಯಿ ಅದು ಮಾಡಿಕೊಂಡು ಇಷ್ಟ ಆಯಿತಾ ಆರಾಮಾಗಿ ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡಿಕೊಂಡು ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಕೆಲಸ ಮಾಡೋದು ಅದು ಬೇರೆ ಮಾತು ಅಂತ ಹೇಳ್ತೀನಿ. ಯಾವಾಗಲೂ ಭಯದ ವಾತಾವರಣದಲ್ಲಿ ಇದ್ಕೊಂಡು ಕೆಲಸ ಮಾಡಿ ಬೈಸ್ಕೊಂಡು ಅನ್ನಿಸ್ಕೊಂಡು ಸ್ಯಾಲ್ರಿ ತೊಗೊಂಡು ಸ್ಯಾಲ್ರಿ ಬಂದಿಲ್ಲ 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 ಅಂತ ಯೋಚನೆ ಮಾಡಿಕೊಂಡು ಅಲ್ವಾ, ಹತ್ತು hour nine hour ten hour ಜ nine hour ten hour job ಮಾಡಿಕೊಂಡು ಅಷ್ಟೆಲ್ಲ ಮಾಡೋದಕ್ಕಿಂತ ಸ್ವತಂತ್ರವಾಗಿ ಸ್ವಂತ ಒಂದು ಉದ್ದಿಮೆನ, ಇನ್ವೆಸ್ಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ, ಒಂದು ಐನೂರು ಇರ್ಬೋದು, ಸಾವಿರ ಇರ್ಬೋದು, ಸಾವಿರ ರೂಪಾಯಿ ಇರ್ಬೋದು. ಸೊ ಹಾಗೆ ಖಂಡಿತವಾಗ್ಲೂ ಮಾಡಿಕೊಳ್ಳಿ. ನನಗೆ ನನಗೆ ಅನಿಸಿದ್ದನ್ನು ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನನಗೆ ಕೆ ಏನು ಒಂದು ಬೇಜಾರು, ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಫ್ರ್ಯಾಂಕ್ಲಿ ಸ್ಪೀಕಿಂಗ್, ನನಗೆ ಒಂದು ಬೇಜಾರಿದೆ ಏನಂದರೆ, ನಾನು ಈ ಇವಾಗ ಮಾಡ್ತಾ ಇರೋ ಕೆಲಸನ, ನನ್ನ ಒಂದು ಟೈಲರಿಂಗ್ ಕ್ಲಾಸ್ದಾಯಿತು, ಪ್ರಾಕ್ಟೀಸ್ದಾಯಿತು, ಒಂದು ನಾನು ಸ್ಟಿಚ್ ಮಾಡ್ತಾ ಇರೋದನ್ನು ನಾನು ಆವಾಗಲೇ ಟೆಂತ್ ಇದ್ದಾಗ ಏನು ಮಾಡಿದ್ನಲ್ಲ ಅದನ್ನು ಹಾಗೇ ಕಂಟಿನ್ಯೂ ಮಾಡ್ಕೊಂಡು ಬಂದುಬಿಟ್ಟಿದ್ರೆ ನಾನು ಯಾರನ್ನ ತುಂಬ ನಂಬ್ದಲೆ, ಯಾರನ್ನ ತುಂಬ ಬಿಲೀವ್ ಮಾಡ್ದಲೆ, ಯಾರನ್ನ ತುಂಬಾ ಹಚ್ಕೊಳ್ದಲೆ ನಾನು ಇದ್ದಿದ್ರೆ ತುಂಬ ನನಗೆ ಎಷ್ಟು ಎಲ್ಲಿರ್ತಿದ್ನೋ ಅವರೇ ಎಲ್ಲ ಬಂದು ಸಲಾಮ್ ಹೊಡಿತಾ ಇದ್ರು ನನಗೆ, ಎಲ್ಲ ಅವರಲ್ಲೇ ಬಂದ್ಬಿಟ್ಟು ನನಗೆ ಸಲಾಮ್ ಹೊಡಿತಾ ಇದ್ರು. ಆ ಲೆವೆಲಲ್ಲಿ ನಾನು ಇರ್ತಾಯಿದ್ದೆ, ಅಷ್ಟು ಖುಷಿಯಾಗಿರ್ತಾಯಿದ್ದೆ. ಈ ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ನ ಖಂಡಿತವಾಗ್ಲೂ ನಿಮ್ಮ ಜೊತೆ ಇವತ್ತು ನಾನು ಫ್ರ್ಯಾಂಕ್ಲಿ ನಾನು ಶೇರ್ ಮಾಡಿದ್ದೀನಿ. ಹೌದು, ನನಗೆ ಫಾರ್ಟಿ ಪ್ಲಸ್ ಇದೆ, ಆಯಿತಾ. ನಾನು ಹೇಳ್ತೀನಿ, ರಿಟೈರ್ಡ್ ಆಗಿರೋರು, ರಿಟೈರ್ಡ್ ಲೇಡೀಸ್ ಬ್ಯಾಂಕ್ ಆಫೀಸರ್ಸು ಮತ್ತು ಬ್ಯಾ ಒಂದು ಕಾಲೇಜಲ್ಲಿ ಪ್ರೊಫೆಸರ್ ಲೆಕ್ಚರರ್ ಆಗಿ ಕೆಲಸ ಮಾಡೋರು ಫಿಫ್ಟಿ ಏಯ್ಟ್ವರೆಗೂ ಅವ್ರು ಕೆಲಸ ಮಾಡಬೇಕು. ಟೀಚರ್ ನಿಂತ್ಕೊಂಡು ಅವ್ರು ಟೀಚಿಂಗ್ ಜಾಬೆಲ್ಲ ಮಾಡಬೇಕು. ಅವರೆಲ್ಲ ಫಿಫ್ಟಿ ಏಯ್ಟ್ವರೆಗೂ ಕೆಲಸ ಮಾಡೋಕ್ಕಾಗುತ್ತೆ ಅಂದಮೇಲೆ ನಾನು ಯಾಕೆ ಒಂದು ನನ್ನ ಸ್ವಂತ ಉದ್ಯೋಗ ಮಾಡ ಮಾಡಬಾರ್ದು ಅನ್ನೋ ಒಂದು ನನಗೆ ನಾನು ಕ್ವಶನ್ ಮಾಡ್ಕೊಳ್ಳೋದು, ಪ್ರಶ್ನೆ ಮಾಡ್ಕೊಳ್ಳೋದು. ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ನಿಂದ ಹೇಳ್ತಾ ಇದ್ದೀನಿ. ಯಾರೇ ಹೆಣ್ಮಕ್ಳು ಇಪ್ಪತ್ತೈದು ವರ್ಷ ಇದೆಯಾ, ಮೂವತ್ತು ವರ್ಷ ಇದೆಯಾ, ಖಂಡಿತವಾಗ್ಲೂ ಲೇಟ್ ಮಾಡಬೇಡಿ. ಇವತ್ತಿನ ಕೆಲಸ, ಇವತ್ತಿನ ಯೋಚನೆ, ಒಂದು ವಾರ ಟೈಮ್ ತಗೊಳ್ಳಿ, ಹತ್ತು ದಿವಸ ಟೈಮ್ ತಗೊಳ್ಳಿ. ನೀವು ಜಾಬ್ ಮಾಡಬೇಕಾ, ಸ್ವಂತ ಉದ್ಯೋಗ ಮಾಡಬೇಕಾ ಅಂತ ನಿಮ್ಮ ಇಷ್ಟ ಇದೆ, ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ, ನಿಮ್ಮ ಫ್ಯಾಮಿಲಿನಲ್ಲೂ ಡಿಸ್ಕಸ್ ಮಾಡಿ. ಅದಕ್ಕೆ ಅವ್ರು ಸಪೋರ್ಟ್ ಮಾಡ್ತಿಲ್ವಾ, ಅವ್ರಿಗೆ ಅರ್ಥ ಮಾಡಿ ಹೇಳಿ. ಪೇರೆಂಟ್ಸ್ಗೂ ಅಷ್ಟೇ ನಾನು ಕೇಳ್ಕೊಳ್ಳೋದು, ನಿಮ್ಮ ಮಕ್ಕಳಿಗೆ ಏನು ಇಂಟ್ರೆಸ್ಟ್ ಇದೆ, ಆಸಕ್ತಿ ಇದೆ, ಅದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿ, ಆಯಿತಾ. ನೀವು ಸ್ವಲ್ಪ ಧೈರ್ಯ, ಇನ್ನೂ ಸ್ವಲ್ಪ ಧೈರ್ಯ ತುಂಬಿ ಹೋಗು, ನಾವಿದ್ದೀವಿ ನಿನ್ನ ಹಿಂದೆ, ನೀನು ಮಾಡು, ಯಾಕೆ ಮಾಡಲ್ಲ, ನೀನು ಇದನ್ನು ಮಾಡಬೇಕು, ನಿನಗೆ ನೀನು ಯಾರಿಗೂ ಸಲಾಮ್ ಹೊಡೆಯೋದು ಬೇಕಾಗಿಲ್ಲ, ನೀನು ಯಾರ ಹತ್ರನೂ ಅನ್ನಿಸ್ಕೊಳ್ಳೋದು ಬೇಕಾಗಿಲ್ಲ ಅನ್ನೋ ಒಂದು ನೀನು ಇರೋ ಲೆವೆಲ್ಲು ಬೇರೆ, ನೀನು ಮಾಡು ಅಂತ ಅವ್ರಿಗೆ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ಪೇರೆಂಟ್ಸು ಸಪೋರ್ಟ್ ಮಾಡಿ. ಅಯ್ಯೋ ಜನ ಏನು ಆಡ್ಕೊಳ್ತಾರೆ, ಅಯ್ಯೋ ರಿಲೇಟಿವ್ಸ್ ಏನು ಆಡ್ಕೊಳ್ತಾರೆ, ಇದನ್ನು ಫಸ್ಟ್ ಬಿಟ್ಟು ಹಾಕಿ ಅಂತಲೇ ಹೇಳ್ತೀನಿ. ಆ ಥರ ನಾನು ಒಂದು ಟೈಮಲ್ಲಿ ಥಿಂಕ್ ಮಾಡಿದ್ದಕ್ಕೆ ನಾನಿವಾಗ ನನಗೆ ಬೇಜಾರಾಗುತ್ತೆ. ನಾನು ಇವಾಗಿರೋವಷ್ಟು ಧೈರ್ಯ ನನಗೆ ಅವಾಗಿದ್ದಿದ್ರೆ ನನ್ನ ಲೆವೆಲ್ಲೇ ಬೇರೆ ಇರ್ತಾಯಿತ್ತು ಅಂತ ಹೇಳ್ತೀನಿ. ಸೊ ನಾನು ಹೇಳಿದ್ದನ್ನು ಗಮನ ಇಟ್ಕೊಂಡು ಕೇಳಿಸ್ಕೊಂಡಿದ್ದೀರಾ ಅಂದ್ಕೊತೀನಿ. ಯೋಚನೆ ಮಾಡಿ, ಒಂದು ವಾರ ಟೈಮ್ ತೊಗೊಂಡು ನೀವು ಯೋಚನೆ ಮಾಡಿ. ಅಂದರೆ ನಾನು ಹೇಳ್ತಾ ಇರೋದು ಕೆಲಸಕ್ಕೆ ಯಾರೂ ಹೋಗಬಾರ್ದು, ಜಾಬ್ ಮಾಡಬಾರ್ದು, ಆಫೀಸ್ಗೆ ಹೋಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದೇನು, ನಿಮ್ಮ ಸ್ವಂತ ಉದ್ಯೋಗ ನೀವು ಕಟ್ಕೊಳ್ಳಿ ಅಂತ ನಾನು ಹೇಳ್ತಾ ಇರೋದು. ನೀವು ಸ್ಟ್ರೆಸ್ ಇಟ್ಕೊಂಡು ಕೆಲಸ ಮಾಡೋದು ಬೇಡ. ನಾನು ಯಾರಿಗೂ ನೀವು ಆಫೀಸ್ಗೆ ಹೋಗಬಾರ್ದು ಅಂತ ಹೇಳ್ತಾ ಇಲ್ಲ, ನಿಮ್ಮ ಇಂಟ್ರೆಸ್ಟ್ ಆಯಿತಾ. ನಿಮ್ಗೆ ಆಫೀಸ್ಗೆ ಹೋಗಬೇಕು, ನಾನು ಇಷ್ಟರಲ್ಲೇ ನಾನು ಖುಷಿಯಾಗಿದೆ, ನನಗೆ ಸ್ಯಾಲ್ರಿ ಬರುತ್ತೆ ಸಾಕು ಅನ್ನೋದಾದರೆ ಅದು ಓಕೆ. ಬಟ್ ನೀವು ಇನ್ನೂ ಸ್ವಲ್ಪ ನಿಮ್ಮ ಡ್ರೀಮ್ಗಳ್ನ ನಿಮ್ಮ ಇನ್ನೂ ಸ್ವಲ್ಪ ಅಚೀವ್ ಮಾಡಬೇಕು, ಏನಾದರೂ ಒಂದು ದೊಡ್ಡದಾಗಿ ನೀವು ಸಾಧನೆ ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ, ನಿಮ್ಮ ಫ್ಯಾಮಿಲಿಗೂ ಟೈಮ್ ಕೊಟ್ಕೊಂಡು, ಮಕ್ಳಿಗೂ ಟೈಮ್ ಕೊಟ್ಟು ಕೊಟ್ಕೊಂಡು, ವರ್ಷದಲ್ಲಿ ಎರಡು ಸಾರಿನಾದರೂ ಅಟ್ಲೀಸ್ಟ್ ಟ್ರಿಪ್ಗಳಿಗೆ ಹೋಗ್ಕೊಂಡು ಲೈಫ್ನ ಎಂಜಾಯ್ ಮಾಡ್ಕೊಂಡಿರಬೇಕು ಅಂದರೆ ನಿಮ್ಮ ಸ್ವಂತ ಉದ್ಯೋಗನ ಖಂಡಿತವಾಗ್ಲೂ ಮಾಡೋದನ್ನು ಯೋಚನೆ ಮಾಡೋದನ್ನು ಮರಿಬೇಡಿ. ಮ ಯೋಚನೆ ಅಷ್ಟೇ ಅಲ್ಲ, ನೀವು ಮಾಡಲೇಬೇಕು. ಖಂಡಿತವಾಗ್ಲೂ ನೀವು ನಿಮ್ಮ ಸ್ವಂತ ಉದ್ಯೋಗನ ಹೆಣ್ಣು ಮಕ್ಕಳು ಮಾಡಲೇಬೇಕು.